ಒಳ ಮೀಸಲಾತಿ ಕೊಡುವ ಅವಕಾಶ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿಲ್ಲ ಅಂತೇಳಿ ಹೂವ ಇಡ್ತೀರ ನೀವು? ಈ ದೇಶದ ದಲಿತರು ಹೋಮೋಜಿನಿಯಸ್ ಅಂತೇಳಿ ಸಂತೋಷ್ ಹೆಗ್ಡೆ ಅವರು ಈ ದೇಶದ ದಲಿತರಿಗೆ ಮಂಕುಬೂದಿ ಎರಚಿದ್ರಲ್ಲ. ಕರ್ನಾಟಕ ರಾಜ್ಯದಲ್ಲಿ ಟಚಬಲ್ಸ್ ಅನ್ನ ಎಪ್ಪತ್ತಾರಲ್ಲಿ ಸೇರಿಸಿ ಈ ದೇಶದ ಈ ರಾಜ್ಯದ ದಲಿತರ ಮೇಲೆ ಸವಾರಿ ಹಾಕಿದಾಗ ಅದು ಹೋಮೋಜಿನಿಯಸ್. ಏ ಮಹಾದೇವಪ್ಪ, ತಲೆ ಎಣ್ಸಿ ಕೊಡ್ತೇನೆ, ಹೋಮೋಜಿನಿಯಸ್ ಪದವನ್ನ ತಲೆ ಮೇಲೆ ಎತ್ಕೊಂಡು ಕುಂತೇನೆ. ನಾವೇನು ಒಂದೇ ಆಚಾರ ವಿಚಾರಗಳು ಮಾಡ್ತೀವ ನಾವು? ನೂರೊಂದು ಜಾತಿಗೆ ಒಂದೇ ಆಚಾರ ವಿಚಾರ ಇದೆಯಾ? ಒಂದೇ ಸಂಸ್ಕೃತಿ ಇದೆಯಾ? ಒಂದೇ ಬದುಕಿದೆಯಾ? ಜಸ್ಟಿಸ್ ನಾಗಮೋಹನ್ ಅವ್ರಿಗೆ ಕೇಳ್ತೀನಿ ನಾನು, ನೀವು ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಅನ್ನು ಸರಿಯಾಗಿ ಓದಕ್ಕೆ ಯೋಗ್ಯತೆ ಇಲ್ದ ಇದ್ರೆ ಹೆಂಗ್ರಿ ಜಡ್ಜ್ ಆದ್ರೆ ನೀವು? ಆಗಸ್ಟ್ ಒಂದು ಜಡ್ಮೆಂಟ್ ಬರೋದಿಕ್ಕೆ ಈ ರಾಜ್ಯದ ಈ ದಕ್ಷಿಣ ಭಾರತದ ಮಾದಿಗರ ಶ್ರಮ ಇದೆ. ರೇ ಉಚ್ಚರ, ಆರ್ಟಿಕಲ್ ತ್ರೀ ಫಾರ್ಟಿ ಒನ್ಗುನು ಆ ಒಳ ಮೀಸಲಾತಿಗೆ ಏನ್ರಿ ಸಂಬಂಧ? ಈ ದೇಶದ ಎಲ್ಲ ರಾಜ್ಯಗಳು ಸಾರ್ವಭೌಮರು ಒಳ ಮೀಸಲಾತಿ ಕೊಡ್ಲಿಕ್ಕೆ ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಕೊಟ್ಟಿರೋದು. ಎರಡನೇ ಮಹಾಯುದ್ಧದಲ್ಲಿ ಬ್ರಿಟಿಷರು ಗೆದ್ರೆ ನಿಮಗೆ ಸ್ವಾತಂತ್ರ್ಯ. ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಈ ದೇಶದಲ್ಲಿ ಅನೇಕ ಮೆಡಲ್ಗಳನ್ನ ಯುದ್ಧವನ್ನ ಮಾಡಿ ಮೆಡಲ್ಗಳನ್ನ ಪಡೆದಂತ the Chamar regiment, the Chamar regiment ಯುದ್ಧ ಭೂಮಿಯಲ್ಲಿ ಬ್ರಿಟಿಷರ ಪರವಾಗಿ ಜಪಾನನ್ನ ಹಿಮ್ಮೆಟ್ಟಿ ಗೆದ್ದಂತ ದಾಖಲೆ the Chamar regiment ಇತಿಹಾಸವನ್ನು ನೋಡಿದ್ರಿ. ಯಾರೊಬ್ರಲ್ಲಿ ದೇಶ ಸ್ವಾತಂತ್ರ್ಯ ಬರೋದಕ್ಕೆ ಈ ರಾಜ್ಯದ ಈ ದೇಶದ ಮಿಲಿಟರಿಯಲ್ಲಿ the Chamar regiment ಹೋರಾಟ ಮಾಡುತ್ತಾ ಯುದ್ಧದಲ್ಲಿ ಭಾಗವಹಿಸಿದ್ದಾರೆ. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಒಳ ಮೀಸಲಾತಿಯ ಜಾಗೃತಿಯನ್ನ ಮೂಡಿಸಿ ಕ್ರಾಂತಿಕಾರಿ ಸೇನಾನಿಗಳು ನಮ್ಮ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಕೊನೆಯ ರಣಕಹಳೆಯ ಸಂದೇಶವನ್ನ ಸರ್ಕಾರಕ್ಕೆ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಭೀಮಸೇನ ಕಾರ್ಯಕರ್ತರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಅನೇಕರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ರಾಜಕಾರಣಿಗೆ ಪ್ರವೇಶ ಇಲ್ಲ, ಆದರೂ ನಾರಾಯಣ ಸ್ವಾಮಿಯನ್ನು ಯಾಕೆ ಕರೆಸ್ತು ಅಂತ ಪ್ರಶ್ನೆ ಅನೇಕರಲ್ಲಿ ಇದೆ. ದಶಕಗಳಿಂದ ದಕ್ಷಿಣ ಭಾರತದಲ್ಲಿ ಒಳ ಮೀಸಲಾತಿ ಬಗ್ಗೆ ಅನೇಕ ಚರ್ಚೆಗಳು ನಡೆದಿದೆ. ಈ ದೇಶದ ಅನೇಕ ರಾಜಕೀಯ ಪಕ್ಷಗಳು ಭಾರತದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ, ಒಳ ಮೀಸಲಾತಿಯ ಬಗ್ಗೆ ಕರ್ನಾಟಕದಲ್ಲಿ ಮಾತಾಡ್ತಾರೆ, ಗುಮ್ಮ ಹೇಳ್ತಾರೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಅಮೆಂಡ್ಮೆಂಟ್ ಆಗ್ಬೇಕು, ಈ ದೇಶದ ಮಾದಿಗರು ದಕ್ಷಿಣ ಭಾರತದ ಮಾದಿಗರು ಅಜ್ಞಾನಿಗಳು ಅಂತ ರಾಜಕಾರಣಿಗಳ ಮನಸ್ಥಿತಿ. ಅರೆ, ಈ ದೇಶದ ರಾಜಕಾರಣಿಗಳೇ, ಈ ದೇಶದಲ್ಲಿ ಒಳ ಮೀಸಲಾತಿ ಜಾರಿಯಾಗಿ ಪಚ್ಚೆಯಾಗಿ ನಲವತ್ತೊಂಬತ್ತು ವರ್ಷ. ಒಳ ಮೀಸಲಾತಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಇಲ್ಲ ಅಂತಲ್ಲ, ಒಳ ಮೀಸಲಾತಿ ಕೊಡುವ ಅವಕಾಶ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿಲ್ಲ ಅಂತೇಳಿ ಹೂವ ಇಡ್ತೀರ ನೀವು? ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಂಜಾಬ್ ಅಲ್ಲಿ ಒಳ ಮೀಸಲಾತಿ ಇಪ್ಪತ್ತೊಂಬತ್ತು ವರ್ಷ ಆ ರಾಜ್ಯದ ಜನ ಒಳ ಮೀಸಲಾತಿಯ ಸೌಲಭ್ಯನ ಪಡೆದಿದ್ದಾರೆ. ಒಳ ಮೀಸಲಾತಿಯ ಮುಂಬಡ್ತಿ ಅಲ್ಲ, ಸರ್ಕಾರಿ ಉದ್ಯೋಗ ಮಾತ್ರ ಅಲ್ಲ, ಈ ದೇಶದ ಈ ರಾಜ್ಯದ ಯಾವುದೇ ಭಾಗದಲ್ಲಿ ಮೀಸಲಾತಿಯನ್ನ ಕೊಡುವ ದಿಕ್ಕಿನಲ್ಲಿ ಈ ದೇಶದ ಶೈಕ್ಷಣಿಕ ಕ್ರಾಂತಿ ಆಗಬೇಕಾದ್ರೆ ಯಾವ ಟೆಕ್ನಿಕಲ್ ಕೋರ್ಸ್ಗಳಲ್ಲಿ ಇವತ್ತು ಅನೇಕ ವಿದ್ಯಾರ್ಥಿಗಳು ಬಂದಿಲ್ಲ, ಅವ್ರಿಗೆ ಅರಿವೇನೇ ಇಲ್ಲ. ಇದು ಕೇವಲ ಉದ್ಯೋಗಕ್ಕೆ ಅಲ್ಲ, ಈ ದೇಶದ ರಾಜಕಾರಣದಲ್ಲಿ, ಈ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಾಂತ್ರಿಕ ವಿದ್ಯಾಭ್ಯಾಸವನ್ನ ಉಚಿತವಾಗಿ ಕೊಡುವಂತ ಜವಾಬ್ದಾರಿ ಈ ರಾಜ್ಯದ, ಈ ದೇಶದ ಸರ್ಕಾರಗಳ ಜವಾಬ್ದಾರಿ. ಅನೇಕ ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಇರ್ಬೋದು, ಎಂ ಡಿ ಇರ್ಬೋದು, ಬಿ ಟೆಕ್ ಇರ್ಬೋದು, ಯಾವುದೇ ಒಂದು ಟೆಕ್ನಿಕಲ್ ಕೋರ್ಸ್ ಎಂ ಡಿ ಇರ್ಬೋದು, ಎಂ ಎಸ್ ಇರ್ಬೋದು, ಪ್ರೊಫೆಸರ್ಸ್ ಇರ್ಬೋದು, ಹತ್ತು ವರ್ಷಗಳಿಂದ ಸದಾಶಿವ ಆಯೋಗ ವರದಿ ಕೊಟ್ಟ ನಂತರ ಅಥವಾ ಎರಡ್ ಸಾವಿರದ ನಾಲ್ಕರಿಂದ ಯಾವ ಈ ಇ ವಿ ಚೆನ್ನಯ್ಯ ಕೇಸ್, ಈ ದೇಶದ ದಲಿತರು ಹೋಮೋಜಿನಿಯಸ್ ಅಂತೇಳಿ ಸಂತೋಷ್ ಹೆಗ್ಡೆ ಅವರು ಈ ದೇಶದ ದಲಿತರಿಗೆ ಮಂಕುಬೂದಿ ಎರಚಿದ್ರಲ್ಲ. ಕರ್ನಾಟಕ ರಾಜ್ಯದಲ್ಲಿ ಟಚಬಲ್ಸ್ ಅನ್ನ ಎಪ್ಪತ್ತಾರಲ್ಲಿ ಸೇರಿಸಿ ಈ ದೇಶದ ಈ ರಾಜ್ಯದ ದಲಿತರ ಮೇಲೆ ಸವಾರಿ ಹಾಕಿದಾಗ ಅದು ಹೋಮೋಜಿನಿಯಸ್. ಅಡ್ವೊಕೇಟ್ಗಳಿದ್ದಾರೆ ಇಲ್ಲಿ, ಅದ್ ಯಾವ ಒಂದು ಜಡ್ಜ್ಮೆಂಟ್ ಕೊಟ್ಟಿದ್ದು? ಅರೆ ನಮ್ಗೆ ಗೊತ್ತಿದೆ ಈ ಕಾಂಗ್ರೆಸ್ ಸರ್ಕಾರದ ಕುತಂತ್ರ ಬುದ್ಧಿ. ಅನೇಕರು ಮಾತಾಡ್ತಾರೆ, ಈ ರಾಜ್ಯದ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬಂದ ಒಂದೇ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿಯನ್ನೇ ಕೊಡ್ತೇನೆ. ಮೊದಲನೇ ಕ್ಯಾಬಿನೆಟ್ ಏನು ಆಗ್ಲಿಲ್ಲ, ವಿಜಯೋತ್ಸವ. ಯಾರು ಈ ದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅಂತೇಳಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಈ ಭಾಗದ ಮಾದಿಗರು ಮೀಸಲಾತಿಯಿಂದ ವಂಚಿತರಾಗ್ತಾ ಇದ್ದಾರೆ. ಕೇವಲ ಸದಾಶಿವ ಆಯೋಗ ಕಮಿಷನ್ ಅಲ್ಲ, ಆಂಧ್ರ ಪ್ರದೇಶದ ರಾಮಚಂದ್ರ ಕಮಿಷನ್ ರೇ ಮೀಸಲಾತಿ ಬ್ಯಾಕ್ವರ್ಡ್ನೆಸ್ ಮೇಲೆ ರೀ ಮೀಸಲಾತಿ, ತಲೆ ಎಣ್ಸಿ ಅಲ್ಲ ರೀ ಸಿದ್ದರಾಮಯ್ಯ. ಏ ಮಹಾದೇವಪ್ಪ, ತಲೆ ಎಣ್ಸಿ ಕೊಡ್ತೇನೆ, ಹೋಮೋಜಿನಿಯಸ್ ಪದವನ್ನ ತಲೆ ಮೇಲೆ ಎತ್ಕೊಂಡು ಕುಂತೇನೆ. ನಾವೇನು ಒಂದೇ ಆಚಾರ ವಿಚಾರಗಳು ಮಾಡ್ತೀವ ನಾವು? ನೂರೊಂದು ಜಾತಿಗೆ ಒಂದೇ ಆಚಾರ ವಿಚಾರ ಇದೆಯಾ? ಒಂದೇ ಸಂಸ್ಕೃತಿ ಇದೆಯಾ? ಒಂದೇ ಬದುಕಿದ್ಯಾ? ಯಾವನೋ ಒಬ್ಬ ಉಪ ಉಚ್ಚ ಜಡ್ಜ್ಮೆಂಟ್ ಕೊಟ್ಟ. ಈ ಎರಡ್ ಸಾವಿರದ ನಾಲ್ಕರ ಜಡ್ಜ್ಮೆಂಟ್ ಅನ್ನ ಅದೇ ಪಂಜಾಬ್ನ ಅರುಣ್ ಮಿಶ್ರಾ ಅವರು ಎರಡ್ ಸಾವಿರದ ನಾಲ್ಕರ ಜಡ್ಜ್ಮೆಂಟ್, ಸಂತೋಷ್ ಹೆಗಡೆ ಅವರ ಜಡ್ಜ್ಮೆಂಟ್ ಈ ದೇಶದ ಯಾವುದೇ ನ್ಯಾಯ ವ್ಯವಸ್ಥೆ ಒಪ್ಪೋದಿಲ್ಲ ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟಾಗ ಎರಡ್ ಸಾವಿರದ ಆರಲ್ಲಿ ತೀರ್ಮಾನ ಮಾಡಿದ್ರೆ ನೀವು ಏ ಒಳ ಮೀಸಲಾತಿ ಕೊಡ್ಬೇಕಂತೇಳಿ ಉಷಾ ಮೆಹ್ರೆ ಅವರು ರಿಪೋರ್ಟ್ ಕೊಟ್ರೆ ತಿರಸ್ಕಾರ ಮಾಡಿದ್ರಲ್ಲಿ ಕೇಂದ್ರದಲ್ಲಿ ನೀವು ಯಾರಿಗೂ ಗೊತ್ತಿಲ್ಲ ಅಂತಾನ?
ಉಷಾ ಮೆಹ್ರಾ ಅವರು ಈ ದೇಶದ ಅನೇಕ ಜಾತಿಗಳಿಗೆ ಮೀಸಲಾತಿ ಸಿಗ್ತಾ ಇಲ್ಲ, ಅದಕ್ಕಾಗಿ ಹಿಂದುಳಿದಿದ್ದಾರೆ. ಒಬ್ಬ ಕಮಿಷನ್ ರಿಪೋರ್ಟ್ ಕೊಟ್ಟರೆ ತಿರಸ್ಕಾರ ಮಾಡ್ತೀರಾ? ದಲಿತರಿಗೆ ಗೊತ್ತಾಗೋದಿಲ್ಲ ಅಂತನಾ? ಮಾದಿಗರಿಗೆ ಗೊತ್ತಾಗೋದಿಲ್ಲ ಅಂತನಾ? ಅರೆ ಇಷ್ಟು ಮಾತಾಡ್ತೀರಾ, ಸನ್ಮಾನ ಮಾಡ್ತೀರಾ? ದಕ್ಷಿಣ ಭಾರತದ ಮತ್ತೊಬ್ಬ ಅಂಬೇಡ್ಕರ್. ಎಷ್ಟ್ ಜನ ಅಂಬೇಡ್ಕರ್ಗಳು? ಆ ಎಷ್ಟ್ ಜನನಪ್ಪ? ರೇವಂತ್ ರೆಡ್ಡಿ ಅಂಬೇಡ್ಕರ? ಅಲ್ಲ ನಾನು ಹೇಳ್ತಾ ಅವ್ರ ಅವ್ರ ಕಡೆ ಹೇಳ್ಕೊಂಡ್ ಬರ್ತಾ ಇದ್ದೆ ಅಣ್ಣ. ಅವ್ರು ಜಾರಿ ಮಾಡ್ತಾರಲ್ಲ, ನೀನ್ ಇನ್ನೂ ಜಾರಿ ಮಾಡ್ಲಿಲ್ಲ, ನೀನ್ ಇನ್ನೂ ಜಾರಿ ಮಾಡ್ಲಿಲ್ಲಪ್ಪ. ಮೀನಾಮೇಷ ಎಣಿಸ್ತಾ ಇದ್ದೀಯಾ? ನಿನ್ನ ಆ ಅರವತ್ತು ಪಟ್ಟಿಯಲ್ಲಿ ಬ್ಯಾಕ್ವರ್ಡ್ನೆಸ್ ಬಗ್ಗೆ ಏನಂತ ಕೇಳಿದೀಯಾ? ಜಸ್ಟಿಸ್ ನಾಗಮದಾಸ್ ಅವ್ರಿಗೆ ಕೇಳ್ತೀನಿ ನಾನು, ನೀವು ಸುಪ್ರೀಂ ಕೋರ್ಟ್ ನ ಜಡ್ಜ್ಮೆಂಟ್ ಅನ್ನು ಸರಿಯಾಗಿ ಓದಕ್ಕೆ ಯೋಗ್ಯತೆ ಇಲ್ದ ಆದ್ರೆ ಹೆಂಗ್ರಿ ಜಡ್ಜ್ ಆದ್ರೆ ನೀವು? ಆ ಓದುವಂತ ಡೈರೆಕ್ಷನ್ ಅನ್ನ, ಜಡ್ಜ್ಮೆಂಟ್ ಅನ್ನ ಪ್ಯಾರಾವೈಸ್, ಸೆಂಟೆನ್ಸ್ ವೈಸ್ ಓದ್ಬೇಕಲ್ಲ. Empirical data on the backwardness ಮಾಡಿದ್ದೀರಾ ರಿಪೋರ್ಟ್ ಅಲ್ಲಿ? ಬರ್ಲಿ ನನ್ನ ಮುಂದೆ ನಿಂತ್ಕೊಳ್ಳಿ ಅವನಾದವನು. ಅರೆ ಎರಡ್ ಸಾವಿರದ ನಾಲ್ಕರಿಂದ ಈ ದೇಶದ ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು ಅಂದಿನ ಜಡ್ಜ್ಮೆಂಟ್ ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಯಾರು ಅಪೀಲ್ ಹೋಗ್ಲಿಲ್ಲ. ಅದೆಂಗಾಗ್ತಾರೆ ರೀರಮ್ಮ ಅವರೇ? ಯಾವನೂ ಅಪೀಲ್ ಮಾಡ್ಲಿಲ್ಲ. ಅದೇ no single government has appeal except Punjab. Punjab ಬಿಟ್ರೆ ಯಾವುದೇ ರಾಜ್ಯ ಸರ್ಕಾರ ಆ ಸುಪ್ರೀಂ ಕೋರ್ಟ್ ನ ಸಂತೋಷ್ ಹೆಗ್ಡೆ ಅವರ ಜಡ್ಜ್ಮೆಂಟ್ ವಿರುದ್ಧ ಅಪೀಲೇ ಮಾಡ್ಲಿಲ್ಲ ರೀ. ಮೂರ್ಖ ರೀತಿ ಹೋರಾಟ ಮಾಡ್ತಾ ಇದ್ದೀವಿ ನಾವು. ಅರೆ ಆ ಮಹಾತ್ಮ ಅರುಣ್ ಮಿಶ್ರಾ ಹೇಳ್ತಾರೆ, ರೇ ಸರಿ ಇಲ್ಲ ರೀ, ಯೋಗ್ಯತೆ ಇಲ್ಲ ಆ ಜಡ್ಜ್ಮೆಂಟ್ ಅನ್ನ, ಯಾರು ಓದಕ್ಕೆ ಯೋಗ್ಯತೆ ಇಲ್ಲ ರೀ, ದಯವಿಟ್ಟು ಲಾರ್ಜರ್ ಬೆಂಚ್ ಕಾನ್ಸ್ಟಿಟ್ಯೂಟ್ ಮಾಡ್ರಿ. ಹೋದ್ರ ಅದಕ್ಕೆ ಅಪೀಲ್ ಹೋದ್ರ? ಯಾವ ಸರ್ಕಾರ ಅಪೀಲ್ ಹೋಯ್ತು? ಯಾವ ಮುಖ್ಯಮಂತ್ರಿ ಕ್ಯಾಬಿನೆಟ್ ಅಲ್ಲಿ ಅಪೀಲ್ ಹೋಗೋಣ ಅಂತ ತೀರ್ಮಾನ ಮಾಡ್ರ? Is there document, is there attempt for that one? ಒಬ್ಬನು ಅಟೆಂಪ್ಟ್ ಮಾಡ್ಲಿಲ್ಲ, ಒಬ್ಬನು ಅರ್ಜಿ ಹಾಕ್ಲಿಲ್ಲ, ಒಂದು ಸರ್ಕಾರವನ್ನು ಮುಂದೆ ಬರ್ಲಿಲ್ಲ. ಒಳ ಮೀಸಲಾತಿ ನಾವೇ ಕೊಟ್ಟಿದ್ದು, ನಾವೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ನಾವೇ ದಲಿತರ ಆಶಾಕಿರಣಗಳು. ಏನೋ ಮೂರ್ಖರ ನಾವು? ಅಲ್ಲ ಇದೇನಪ್ಪ ನೀನು ನಾನು ಸಮಾಜ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ, ನೀನೇ ಹಿಂಗ್ ಮಾತಾಡ್ತಾ ಇದೀಯಾ? ನಾನು ಬಾಂಡೆಡ್ ಲೇಬರ್ ಅಲ್ಲ ರೀ, ಎಲ್ಲೇ ಇರ್ಲಿ, I am not the bonded labour. I have given the statement on the floor of the parliament about this internal reservation. I have given the statement in the parliament. ಅವಶ್ಯಕತೆ ಇದೆ ಈ ದೇಶದ ಯಾವುದೇ ರಾಜ್ಯದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದ ಮಾದಿಗರ ಸಮಸ್ಯೆಗಳಿಗೆ ಸಂಸತ್ ಸ್ಪಂದನೆ ಮಾಡಬೇಕಾಗಿದೆ, ಒಳ ಮೀಸಲಾತಿ ಜಾರಿ ಆಗ್ಲೇಬೇಕಿದೆ ಅಂತೇಳಿ ಆವತ್ತೇ ಪಾರ್ಲಿಮೆಂಟ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ, ದಾಖಲಾತಿ ಇದೆ. ಭಾಸ್ಕರ್ ಪ್ರಸಾದ್ ಅವರು ಬಿಜೆಪಿ ಒಳ ಮೀಸಲಾತಿಯ ಪರವಾಗಿದೆ, ನೀವ್ ಹೇಳ್ಬೇಕು ಅಂತ ಹೇಳಿದ್ರು. ನನ್ನ ಸ್ವಾಭಿಮಾನದ ಮಾದಿಗರ ಸಿದ್ಧಾಂತ ನನ್ನ ರಕ್ತದಲ್ಲಿದೆ. ಯಾವುದೋ ಒಂದು ಮಿತ್ತ ಮತ್ತೊಂದು ಸಿದ್ಧಾಂತಕ್ಕೆ ನಾನು ತಲೆ ಭಾಗವನೂ ಅಲ್ಲ, ಅದು ಬಾಂಡೆಡ್ ಲೇಬರ್ ಅಲ್ಲ ನಾನು. ಅದರ ಕಾರಣವಾಗಿ ಎರಡ್ ಎರಡ್ ಸಾವಿರದ ನಾಲ್ಕರ E V Chinnaiah case, Devendranath Punjab case, Arun Mishra ಅವರ ಜಡ್ಜ್ಮೆಂಟ್, ಈ ದೇಶದ ಯಾವುದೇ ರಾಜಕಾರಣಿ ಪ್ರಶ್ನೆ ಮಾಡದೇ ಇದ್ದಾಗ ತೊಡೆ ತಟ್ಟಿ ಸುಪ್ರೀಂ ಕೋರ್ಟ್ಗೆ ಹೋದೆ ನಾನು.
ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬರೋ ಮೊದಲು ಯಾವುದೇ ಮಂತ್ರಿ ರಾಜಕಾರಣಿ ಗೆದ್ದು ಬರ್ತೇನೆ ಅಂತ ಹೇಳಿಲ್ಲ. ನಾನು ಹೇಳ್ತೇನೆ, ನಾನು I made a statement in front of all the media. Yes, definitely I will get the judgment behalf of the Madigas. I got it. Larger bench constitute ಹತ್ತು ವರ್ಷ ಮಾಡಕ್ಕಾಗಲ್ಲ ಅಂತ ಹೇಳ್ದಂತ ಅಟಾರ್ನಿ ಜನರಲ್ ವಿರುದ್ಧವಾಗಿ ಹೋದೆ ನಾನು. ಆಗಸ್ಟ್ ಒಂದು ಜಡ್ಜ್ಮೆಂಟ್ ಬರೋದಿಕ್ಕೆ ಈ ರಾಜ್ಯದ, ಈ ದಕ್ಷಿಣ ಭಾರತದ ಮಾದಿಗರ ಶ್ರಮ ಇದೆ. ಆ ಪ್ರಜ್ಞೆಯನ್ನ, ಆ ಅಧಿಕಾರಿಕೆಯನ್ನ ಅನೇಕ ನನಗೆ ಹೇಳಿದ್ರು. ಇಬ್ರು ಅಡ್ವೊಕೇಟ್ ಜನ ಅಟಾರ್ನಿ ಜನರಲ್ಗಳು ಹೋಗ್ಬೇಡ ಸುಪ್ರೀಂ ಕೋರ್ಟ್ಗೆ ಅಂತ ಹೇಳಿದ್ರು. I never care, ಕೇರೇ ಮಾಡ್ಲಿಲ್ಲ ನಾನು. ಅಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ. మీరు ಜನಾರ್ದನ್ ಕಮಿಷನ್ ರಿಪೋರ್ಟ್ ಓದ್ಬೇಕ್ರಿ ಮಾಧ್ಯಮದವರು. ನಾನು ಅನೇಕ ಮಾಧ್ಯಮದ ಚರ್ಚೆಗಳನ್ನ ನೋಡ್ತೀನಿ. ತಮಿಳುನಾಡಿನ ಜನಾರ್ದನ್ ಕಮಿಷನ್ ರಿಪೋರ್ಟ್ ಇದೆ. ಒಂದೊಂದು ಪ್ಯಾರನೂ ಮಾದಿಗರ ಸ್ಥಿತಿಗತಿಗಳನ್ನ, ಈ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥ ಮೀಸಲಾತಿಯಲ್ಲಿ ಆಗ್ತಾ ಇದ್ದ ಅನ್ಯಾಯವನ್ನ ಪ್ರತಿ ಪ್ಯಾರ ಪ್ರತಿ ಪ್ಯಾಜಲ್ ಪೇಜಲ್ಲಿ ನೋಡ್ಬೋದು ನೀವು. ಆದ್ರೆ ನಮ್ ಯಾರು ಓದಕ್ಕಾಗಲ್ಲ. ಅನೇಕ ಗ್ರಾಜುಯೇಟ್ಸ್ ಒಳ ಮೀಸಲಾತಿ ಅಂದ್ರೆ ಏನಂತ ಕುತ್ಕೊಂಡಿದ್ದಾರೆ ನಮ್ಮ ವಿದ್ಯಾವಂತರು. ಇದು ಬಹಳ ಚರ್ಚೆ ಆಗ್ಬೇಕಾಗಿದೆ. ಆದ್ರೆ ಇವತ್ತು ಒಳ ಮೀಸಲಾತಿಯ ಬಗ್ಗೆ ಎಲ್ಲ ಸಮಸ್ಯೆಗಳ ಪರಿಹಾರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದು. ರೇ ಉಚ್ಚರ, ಆರ್ಟಿಕಲ್ ತ್ರೀ ಫಾರ್ಟಿ ಒನ್ಗುನು ಆ ಒಳ ಮೀಸಲಾತಿಗೆ ಏನ್ರಿ ಸಂಬಂಧ? ಈ ದೇಶದ ಎಲ್ಲ ರಾಜ್ಯಗಳು ಸಾರ್ವಭೌಮರು ಒಳ ಮೀಸಲಾತಿ ಕೊಡ್ಲಿಕ್ಕೆ ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದು. ಮತ್ತೊಬ್ಬ ಹೇಳ್ತಾನೆ ರೀ ಅರುಣ್ ಕುಮಾರ್ ಅವರೇ, ಜಡ್ಜ್ಮೆಂಟ್ ಬಂದ ಮೇಲೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಐದ್ ದಿನ ಆದ್ಮೇಲೆ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಹೇಳ್ತಾರೆ, ಕ್ಯಾಬಿನೆಟ್ ತೀರ್ಮಾನ ಆದ್ಮೇಲೆ ಆರ್ಟಿಕಲ್ ತ್ರೀ ಪಾರ್ಟ್ಮೆಂಟ್ ತಿದ್ದುಪಡಿಗೆ ಹೋಗೋಣ ಕೇಂದ್ರಕ್ಕೆ. ಹೇಳ್ತಾ ಇಲ್ವಾ? ಪೇಪರ್ ಬಂದಿತ್ತಾ ಇಲ್ವಾ? ಆ ಬಂದಿತ್ತಾ? ಯಾರು ಮಾತಾಡ್ಲಿಲ್ವಲ್ಲ, ಯಾರು ಸ್ಟೇಟ್ಮೆಂಟ್ ಮಾಡಿಲ್ವಲ್ಲ, ನಿನ್ಗೆ ವಿದ್ಯೆ ಇಲ್ಲ, ಜ್ಞಾನ ಇಲ್ಲ, ಇಲ್ಲ ಅಂತ ಹೇಳಿಲ್ವಲ್ಲ. ನಾನು ನಮ್ಮ ಮನೆಯವ್ರಿಗೂ ಗೊತ್ತಿಲ್ದೇನೆ ಈ ಕೆಲಸವನ್ನ ಮಾಡ್ತಾ ಇದ್ದೆ ನಾನು. ಯಾಕೆ ನಾರಾಯಣಸ್ವಾಮಿ ಒಂದ್ ಒಂಬತ್ತು ತಿಂಗಳು ಸುಮ್ಮನೆ ಇದ್ದಾರೆ? ನಾನು ಅನೇಕ ಸಾರಿ ಹೇಳಿದ್ದೀನಿ, ನಾನು ಸೌಮ್ಯವಾದಿ ಅಲ್ಲ, ಭಿಕ್ಷುಕನೂ ಅಲ್ಲ. ಪ್ರಜ್ಞಾಪೂರ್ವಕವಾಗಿ ಯಾವ ಸಮಯದಲ್ಲಿ, ಯಾವ ಕ್ಷಣದಲ್ಲಿ, ಯಾವ ಸರ್ಕಾರಕ್ಕೆ ಯಾವ ರೀತಿ ತೊಡೆ ತಟ್ಟಬೇಕು, ಆ ಅಧಿಕಾರಕ್ಕೆ ಶಕ್ತಿ ನಾರಾಯಣಸ್ವಾಮಿ ಹತ್ರ ಇದೆ. ಆದರೆ ಇವತ್ತು ನಿಮ್ಮ ಇವತ್ತಿನ ಭೀಮ ಕಲಿಗಳು ಏನು ಇವತ್ತು ಭಾಗವಹಿಸಿದ್ದೀರಾ? ರಾಜ್ಯ ಸರ್ಕಾರಕ್ಕೆ ಡವ ಡವ ಪ್ರಾರಂಭ ಆಗಿದೆ, ಡವ ಡವ ಪ್ರಾರಂಭ ಆಗಿದೆ ನಿಮ್ಮ ರಣ ಕಹಳೆ. ಈ ವೇದಿಕೆಯಲ್ಲಿ ಮಾದಿಗರ ಮಾದಿಗರ ಹೋರಾಟಗಳ ಬಗ್ಗೆ, ಮಾದಿಗರ ಚಿಂತನೆ ಬಗ್ಗೆ ಹಾಡಿಂದ ನಿಮಗೆ ಆ ಒಂದು ವಿಚಾರಧಾರೆ ತಿಳಿಸುವ ಹಾಡಿನಲ್ಲಿ ನಿಮ್ಮಲ್ಲಿ ಮೊಳಗ್ತಾ ಇದ್ದಂತ ಕ್ರಾಂತಿಕಾರಿ ಕಹಳೆ ಕಾಂಗ್ರೆಸ್ ಸರ್ಕಾರಕ್ಕೆ ಡವ ಡವ ಪ್ರಾರಂಭ ಆಗಿದೆ. ಅಲ್ಲಣ್ಣ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು, ಸ್ವಾತಂತ್ರ್ಯ ಬಂತು, ಗಾಂಧಿ ಅವರು ಸ್ವಾತಂತ್ರ್ಯ ತಂದು ಕೊಟ್ರು, ಇನ್ಯಾರೋ ಸ್ವಾತಂತ್ರ್ಯ ತಂದು ಕೊಟ್ರು. ಏನ್ ಹೇಳಿದ್ರು ಬ್ರಿಟಿಷರು? ರೇ ಭಾರತೀಯರೇ, ಇಂಡಿಯನ್ಸ್, ಎರಡನೇ ಮಹಾಯುದ್ಧದಲ್ಲಿ ನಾವು ಗೆದ್ರೆ ನಿಮಗೆ ಸ್ವಾತಂತ್ರ್ಯ ಅಲ್ವೇ ಅಣ್ಣ? ಹೇಳ್ದ ಇಲ್ವಾ?
ಎರಡನೇ ಮಹಾಯುದ್ಧದಲ್ಲಿ ಬ್ರಿಟಿಷರು ಗೆದ್ರೆ ನಿಮಗೆ ಸ್ವಾತಂತ್ರ್ಯ. ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಈ ದೇಶದಲ್ಲಿ ಅನೇಕ ಮೆಡಲ್ಗಳನ್ನ, ಯುದ್ಧವನ್ನ ಮಾಡಿ ಮೆಡಲ್ಗಳನ್ನ ಪಡೆದಂತ the Chamar regiment, the Chamar regiment ಯುದ್ಧ ಭೂಮಿಯಲ್ಲಿ ಬ್ರಿಟಿಷರ ಪರವಾಗಿ ಜಪಾನನ್ನ ಹಿಮ್ಮೆಟ್ಟಿ ಗೆದ್ದಂತ ದಾಖಲೆ the Chamar regiment ಇತಿಹಾಸವನ್ನು ನೋಡ್ರಿ. ಯಾರೊಬ್ರಲ್ರಿ ದೇಶ ಸ್ವಾತಂತ್ರ್ಯ ಬರೋದಕ್ಕೆ ಈ ರಾಜ್ಯದ, ಈ ದೇಶದ ಮಿಲಿಟರಿಯಲ್ಲಿ the Chamar regiment ಹೋರಾಟ ಮಾಡುತ್ತಾ ಯುದ್ಧದಲ್ಲಿ ಭಾಗವಹಿಸಿದ್ದಾರೆ. ಮತ್ತೊಂದು ಚಮ್ಮಾರ್ ರೆಜಿಮೆಂಟ್ ಪ್ರಾರಂಭ ಆಗಬೇಕು. ಚಮ್ಮಾರ್ ರೆಜಿಮೆಂಟ್ ಪ್ರಾರಂಭ ಆಗ್ಬೇಕು. ಒಳ ಮೀಸಲಾತಿಯನ್ನ ಜಾರಿ ಮಾಡದೋದ್ರೆ ಪ್ರತಿಯೊಂದು ಪ್ರತಿ ಮಾದಿಗರ ಮನೆಯಲ್ಲಿ ಒಬ್ಬೊಬ್ಬ ಸೇನಾನಿ ಹೊರಗಡೆ ಬರ್ಬೇಕಂತೇಳಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಮ್ಗೆ ವಂದಿಸಿ ನಮ್ಮ ಮಾತು ಮುಗಿಸ್ತೇನೆ. ಜೈ ಹಿಂದ್.